ಶುಭೋದಯ ವಾರ್ತೆಗೆ ಸ್ವಾಗತ. ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ 15ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಕನ್ನಡ ರಸಮಂಜರಿ ಕಾರ್ಯಕ್ರಮವನ್ನು ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಕನ್ನಡ ರಸಮಂಜರಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ BN Jagadish ಅವರಿಗೆ ವಿಶೇಷ ಮೆರವಣಿಗೆಯ ಮೂಲಕ ಹಳ್ಳಿಯ ಸೊಗಡಾದ ಗೌಳಿ ನೃತ್ಯ, ಕೋಲಾಟ ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮದ ಭವ್ಯ ಮೆರವಣಿಗೆಯ ಮೂಲಕ ವೇದಿಕೆಗೆ ಬರಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಶಾಸಕ RV Deshpande ಅವರು ಮಾತನಾಡಿ, ಕರ್ನಾಟಕ ರಾಜ್ಯ ಪ್ರಗತಿಪರ ರಾಜ್ಯ, ವಿಶ್ವ ಪರಿಚಯ ರಾಜ್ಯ, ಮಾಹಿತಿ ತಂತ್ರಜ್ಞಾನ ವಿಷಯದಲ್ಲಿ ದೇಶದಲ್ಲಿಯೇ ಪ್ರಥಮ ರಾಜ್ಯ ಕರ್ನಾಟಕ ರಾಜ್ಯ. ಎಲ್ಲ ಹಂತಗಳಲ್ಲಿ ಪ್ರಗತಿ ಸಾಧಿಸಿದೆ, ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಕನ್ನಡ ನಾಡಿನ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಇರಬೇಕು ಎಂದರು. ಜೈ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ BN Jagadish ಅವರು ಮಾತನಾಡಿ, ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ, ಜಗತ್ತಿನ ಶ್ರೀಮಂತ ಭಾಷೆ ಕನ್ನಡ ಭಾಷೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುಟಾಣಿ ಮಕ್ಕಳು ಭರತನಾಟ್ಯ, ಜಾನಪದ ನೃತ್ಯ, ವಿವಿಧ ನೃತ್ಯಗಳನ್ನು ಸಾದರಪಡಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಆಶ್ರಯ ಸಮಿತಿ ಸದಸ್ಯರಾದ ಉಮೇಶ್ ಬೋಳ್ಶೆಟ್ಟಿ ಹಾಗೂ ಹೆಸ್ಕಾಂ ಅಧಿಕಾರಿ ರವೀಂದ್ರ ಮೆಟ್ಗೂಡ್ ಅವರು ಕನ್ನಡ ನಾಡು ನುಡಿ ಸಂಸ್ಕೃತಿಯ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ಮುಖ್ಯ ಸಂಚಾಲಕರು ಡಾಕ್ಟರ್ ಪದ್ಮಕ್ಕ, ಸಿಸ್ಟರ್ ಮಾರಿಯಾ ರೋಸಿಮಾ AC, Nafisa Begum Rehman Bai, Draupadi Aksar, Lakshmi Vaddar, Santosh Shetty, Muniyappa, Wilson R Fernandes, Jai Karnataka ಸಂಘಟನೆಯ ಜಿಲ್ಲಾಧ್ಯಕ್ಷ ವಿಲಾಸ್ ಕಣಗ್ಲಿ ಹಾಗೂ ಜೈ ಕರ್ನಾಟಕ ಸಂಘಟನೆಯ ಎಲ್ಲ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ತಾಲೂಕಾ ಅಧ್ಯಕ್ಷ ಸಿರಾಜ್ ಮುನವಳ್ಳಿ ಸ್ವಾಗತಿಸಿದರು. ಯಲ್ಲಪ್ಪ ಮಾಳ್ವಣ್ಕರ್ ಕಾರ್ಯಕ್ರಮ ನಿರೂಪಿಸಿದರು.
ಒಂದು ಹಬ್ಬದ ವಾತಾವರಣದಲ್ಲಿ ಕರ್ನಾಟಕ ರಾಜ್ಯ
ವ್ಯವಸ್ಥೆಯನ್ನ ಮಾಡ್ರಿ ದಯಮಾಡಿ. ಬಂದಂತ ಸಾರ್ವಜನಿಕರಿಗೆ ಕುಳಿತುಕೊಳ್ಳಿಕ್ಕೆ ವ್ಯವಸ್ಥೆ.
ಯಾಕಂದ್ರೆ ನಮಗೆ ಪ್ರೀತಿ ವಿಶ್ವಾಸ ಹೆಚ್ಚಿ ಒಂದು ಕರೆಗೆ ಹೋಗೊಟ್ಟು haliyalಕ್ಕೆ ಬಂದು ಇಲ್ಲಿ ನಮ್ಮನ್ನ ಇನ್ನೂ ಬಲಿಷ್ಠವಾಗಿ ಮಾಡಿದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಿರಂತರವಾಗಿ ಕೇಳ್ತಾನೆ ಇದ್ದೀವಿ, ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯ ನಂತರ. ಹಾಗಾಗಿ ಭಾಷಣ ಯಾವುದು ಒಳ್ಳೇದಿರುತ್ತೋ, ಅದು ಕಾರ್ಯರೂಪಕ್ಕೆ ಬರುತ್ತೋ ಅಂಥದ್ದನ್ನ ನಾವೆಲ್ಲರೂ ಸಹ ಅಭಿನಂದಿಸೋಣ, ಸ್ಮರಿಸೋಣ. ಇವತ್ತು ಏನೋ ಮಾಡಿದ್ದಾರೆ ಅಂತಂದಾಗ ನಾನು ಯಾಕೆಂತಂದ್ರೆ ಪೀಣ್ಯ ಕೈಗಾರಿಕಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವನು, ಅವ್ರು ಮಾಡಿದಂಥದ್ದನ್ನ ಖಂಡಿತವಾಗ್ಲೂ ಒಪ್ಪಬೇಕಾಗತ್ತೆ. ಹಾಗಾಗಿ ಮಾಡಿದಂಥದ್ದನ್ನ ವೇದಿಕೆಯಲ್ಲಿ ಗುಣಗಾನ ಮಾಡ್ತಕ್ಕಂಥದ್ದು, ಅವ್ರ ಬಗ್ಗೆ ಒಂದೆರಡು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಕ್ಕಂಥ ತಪ್ಪೇನಿಲ್ಲ. ಜಯ ಕರ್ನಾಟಕ ಸಂಘಟನೆ ಕಳೆದ 17 ವರ್ಷಗಳಲ್ಲಿ ಮುತ್ತಪ್ಪ ರೈ ಅವ್ರ ನೇತೃತ್ವದಲ್ಲಿ ಸ್ಥಾಪನೆ ಆದಂಥದ್ದು. ಅಂದಿನಿಂದ ಇಲ್ಲಿಯವರೆಗೂ ನಾನಂತೂ ಸಂಘಟನೆಯನ್ನ ಇಡೀ ರಾಜ್ಯದಾದ್ಯಂತ ಹತ್ತಾರು ಬಾರಿ ಸುತ್ತಾಡಿರ್ತಕ್ಕಂಥವನು, ಅನೇಕ ಸಮಾಜಮುಖಿ ಕೆಲಸಗಳನ್ನ ಕೊಟ್ಟಿರ್ತಕ್ಕಂಥವನು. ಇವತ್ತು ನಾವು ನೀವೆಲ್ಲರೂ ಸಹ ಮಾನ್ಯ ಮಂತ್ರಿಗಳಾಗಿ ಸತತವಾಗಿ 9 ಬಾರಿ ಈ ಕ್ಷೇತ್ರವನ್ನ ಪ್ರತಿನಿಧಿಸಿ ಒಂದಲ್ಲ ಒಂದು ಜನೋಪಯೋಗಿ ಕೆಲಸಗಳನ್ನ ಮಾಡಿರ್ತಕ್ಕಂಥ ಇಂಥ ಹಿರಿಯ ಮುತ್ಸದಿಗಳಿದ್ದಾಗ ಮಾತನಾಡ್ತಕ್ಕಂಥದ್ದು ನಮಗೊಂದು ಹೆಮ್ಮೆ. ಯಾಕೆ ಅಂತಂದ್ರೆ 10 ಹೆತ್ತವ್ರ ಮುಂದೆ ಒಂದ್ ಹೆತ್ತವ್ರು ಏನು ಹೇಳಲಿಕ್ಕಾಗಲ್ಲ. ಅಂದ್ರೆ ಅವರು ಅಪಾರವಾದಂಥ ಜ್ಞಾನ, ಅಪಾರವಾದಂಥ ಅನುಭವ ಇರ್ತಕ್ಕಂಥವ್ರು. ಇಂಥ ವ್ಯಕ್ತಿಗಳ ಮುಂದೆ ನಮ್ಮ ಏನಾದ್ರು ಒಂದಿಷ್ಟು ಕನ್ನಡದ ವಿಚಾರನೋ ಅಥವಾ ಒಂದಷ್ಟು ಸಮಾಜಮುಖಿ ಕೆಲಸಗಳ ಬಗ್ಗೆ ನಾವು ಮಾತನಾಡಿದಾಗ ಅವರು ಅದನ್ನ ಮೆಲುಕಾಕಿ ಯಾವತ್ತಾರು ಒಂದು ಸದನದಲ್ಲಿ ಇದು ಹೌದು, ಇದು ಕನ್ನಡದ ಕೆಲಸ, ಇದು ನನ್ನ ಕೆಲಸ ಆಗ್ಬೇಕು ಅಂತ ಹೇಳಿ ಸದನದಲ್ಲಿ ನಮ್ಮ ಪರವಾಗಿ ಮಾತನಾಡ್ತಾರೆ. ನಮ್ಮ ಪರವಾಗಿ ಅಂತಂದ್ರೆ ಈ ಕನ್ನಡ ನಾಡಿನ ಪರವಾಗಿ ಮಾತನಾಡ್ತಾರೆ ಅಂತ ಮಾತನಾಡ್ತಾನೆ. ಯಾಕೆ ಮಾತನ್ನು ಹೇಳ್ತಕ್ಕಂಥದ್ದು?
ಆನಾ ಕೃಷ್ಣರಾಯರು ಒಂದು ಮಾತನ್ನು ಹೇಳ್ತಿದ್ರು, ಕನ್ನಡಕ್ಕೆ ನನ್ನಂತವ್ರು ಅನೇಕರಿದ್ದಾರೆ, ಆದ್ರೆ ನನಗಿರೋದು ಒಂದೇ ಕನ್ನಡ ಅಂತ. ಇವತ್ತು ಕನ್ನಡ ನಾಡಲ್ಲಿ ಅನೇಕ ಜನ ಇವತ್ತು.